Welcome to Sukum Fashions. ಇವತ್ತು ನಾನು ಚೂಡಿದಾರ್ ಟಾಪ್ ಯಾವ ಥರ ಕಟಿಂಗ್ ಮಾಡೋದಂತ ಹೇಳ್ತಾ ಇದ್ದೀನಿ. ಮೊದಲು ನಾನಿಲ್ಲಿ 2 ಮೀಟ್ರ್ ಲೈನಿಂಗನ್ನು ತೊಗೊಂಡಿದ್ದೀನಿ. ಫಸ್ಟ್ ನಾನಿಲ್ಲಿ ಮೆಜರ್ಮೆಂಟನ್ನು ಹೇಳ್ತಾ ಇದ್ದೇನೆ ನೋಡಿ. ಲೆಂತ್ ಬಂದುಬಿಟ್ಟು 38, shoulder 15, chest 35, armhole 16 inch, sleeves length 6 inch, sleeves round 6 inch. ಈ ಥರ ನಾನು ಮೆಜರ್ಮೆಂಟ್ ತೊಗೊಂಡಿದ್ದೀನಿ. ಈ ಥರ ಮೆಜರ್ಮೆಂಟ್ ತೊಗೊಂಡಿದ್ಮೇಲೆ ನಾವು ಮೊದಲು ಏನೈತಲ್ಲ ಲೈನಿಂಗ್ನಲ್ಲಿ ಕಟಿಂಗ್ ಮಾಡೋದು ಹೇಳ್ತಾ ಇದ್ದೇನೆ ನೋಡಿ. ಲೆಂತ್ 38 ಐತಲ್ಲ, ನಾವು ಇಲ್ಲಿ ಲೈನಿಂಗನ್ನು 37 ತೊಗೋಬೇಕಾಗತ್ತೆ, 1 ಇಂಚು ಟಾಪ್ಕಿನ್ನ ಕಡಿಮೆ ತೊಗೋಬೇಕಾಗತ್ತೆ. ನಾನಿಲ್ಲಿ 37 ತೊಗೊಂಡು ಒಂದು ಮಾರ್ಕ್ ಮಾಡ್ಕೋತಾ ಇದ್ದೀನಿ. 1 ಇಂಚಿಗೆ ಮಾರ್ಕ್ ಮಾಡ್ಕೋತಾ ಇದ್ದೇನೆ ನೋಡಿ. ಇದು ಕಚ್ಚಾಗೋಸ್ಕರ 1 ಇಂಚ್ ಈ ಥರ ಮಾರ್ಕ್ ಮಾಡಿ ಲೈನ್ ಹಾಕ್ಕೋತಾ ಇದ್ದೀನಿ. ಆಮ್ಯಾಗ ನೆಕ್ಸ್ಟ್ ಶೋಲ್ಡರ್ ನಾನಿಲ್ಲಿ ಹಿಂಭಾಗ ನಮಗೆ ನೆಕ್ 8 ಇಂಚ್ ಇದ್ದಾಗ ನಾನಿಲ್ಲಿ 6 ಇಂಚಿಗೆ ಮಾರ್ಕ್ ಮಾಡ್ಕೋಬೇಕಾಗತ್ತೆ. ನಮ್ಗೆ 15 ಇಂಚ್ ಶೋಲ್ಡ್ರ್ ಐತಲ್ಲ, ಅದ್ರದ್ದು ಅರ್ಧ 7.5 ಇಂಚ್ ಬರುತ್ತೆ. 7.5 ಇಂಚ್ ಬಂದಾಗ ನಮ್ಮ ಹಿಂಭಾಗ ನೆಕ್ 8 ಇಂಚ್ ಐತಲ್ಲ, 8 ಇಂಚ್ ಇದ್ದಾಗ ನಾನಿಲ್ಲಿ 7.5 ಪೂರ್ತಿ ತೊಗೊಂಡಿದ್ಮೇಲೆ 1.5 ಲೆಸ್ ಮಾಡಿಕೊಂಡು 6 ಇಂಚಿಗೆ ನಾನು ಮಾರ್ಕ್ ಮಾಡ್ಕೋತಾ ಇದ್ದೀನಿ. ಹಾಗೆ ಹಾರ್ಮೋಲ್ ರೌಂಡ್ 6 ಇಂಚಿಗೆ ಮಾರ್ಕ್ ಮಾಡ್ಕೋತಾ ಇದ್ದೀನಿ. 6 ಇಂಚಿಗೆ ಮಾರ್ಕ್ ಮಾಡ್ಕೊಂಬಿಟ್ಟು ಸ್ಟ್ರೇಟಾಗಿ ಒಂದು ಲೈನ್ ಹಾಕ್ಕೊಳ್ಳೋಣ. ಹಾಗೆ 13.5 ಇಂಚಿಗೆ ನಾನಿಲ್ಲಿ ಒಂದು ಮಾರ್ಕ್ ಮಾಡ್ಕೋತಾ ಇದ್ದೀನಿ. ಇದು ಎರಡನೇ ಮಾರ್ಕಿಂಗ್. ಆಮೇಲೆ ಮೂರನೇ ಮಾರ್ಕಿಂಗ್ ಹಿಪ್ ಮೆಜರ್ಮೆಂಟ್ ನಾನಿಲ್ಲಿ 19 ಇಂಚಿಗೆ ಒಂದು ಮಾರ್ಕ್ ಮಾಡ್ಕೋತಾ ಇದ್ದೀನಿ ನೋಡಿ. 19 ಇಂಚಿಗೆ ಒಂದು ಮಾರ್ಕ್ ಮಾಡಿಕೊಂಡು ಸ್ಟ್ರೇಟಾಗಿ ಒಂದು ಲೈನ್ ಹಾಕ್ಕೊಳ್ಳೋಣ. ಲೈನ್ ಹಾಕಿದ ಮೇಲೆ ನೆಕ್ಸ್ಟ್ ಏನೈತಪ್ಪ ಅಂದ್ರೆ ಇವಾಗ ಚೆಸ್ಟ್ ನೋಡ್ಕೋಣ. ಚೆಸ್ಟ್ 35 ಐತಲ್ಲ, ನಾನಿಲ್ಲಿ 8.75 ಇಂಚ್ ಬರುತ್ತೆ ನೋಡಿ. 8.75 ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಂಬಿಟ್ಟು ಒಂದು ಅರ್ಧ ಇಂಚ್ ನಾನಿಲ್ಲಿ ಎಕ್ಸ್ಟ್ರಾ ಮಾರ್ಕ್ ಮಾಡ್ಕೊಡ್ತಾ ಇದ್ದೀನಿ. ಯಾಕಂದ್ರೆ ನಾವು ಬಾಡಿ ಮೆಜರ್ಮೆಂಟ್ ತೊಗೊಂಡಾಗ ಒಂದು ಅರ್ಧ ಇಂಚ್ ನಾನಿಲ್ಲಿ ಎಕ್ಸ್ಟ್ರಾ ಮಾರ್ಕ್ ಮಾಡ್ಕೋತಾ ಇದ್ದೀನಿ. ಇವಾಗ ಇದು ಸೊಂಟದ ಸುತ್ತಳತೆ ನಾನಿಲ್ಲಿ 8.25 ಇಂಚ್ ಮಾರ್ಕ್ ಮಾಡ್ಕೋತಾ ಇದ್ದೀನಿ. ಯಾಕಂದ್ರೆ ಚೆಸ್ಟ್ ಮೆಜರ್ಮೆಂಟ್ಕಿನ್ನ 1-1.5 ಇಂಚ್ ಕಡಿಮೆ ಬರುತ್ತೆ. ಇದು ಹಿಪ್ 10 ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ಇವಾಗ 11 ಇಂಚಿಗೆ ಇಲ್ಲೇ ಒಂದು ಮಾರ್ಕ್ ಮಾಡ್ಕೋತಾ ಇದ್ದೀನಿ ನೋಡಿ. ನಾವು ಹಿಪ್ ಮೆಜರ್ಮೆಂಟ್ 10 ಇಂಚ್ ತೊಗೊಂಡಾಗ ಇಲ್ಲಿ ಕೆಳಗೆ 1 ಇಂಚ್ ಎಕ್ಸ್ಟ್ರಾ ತೊಗೋಬೇಕಾಗತ್ತೆ. 11 ಇಂಚಿಗೆ ಈ ಮಾರ್ಕಿಂಗ್ ಮಾರ್ಕ್ ಮಾಡಿಕೊಂಡು ಸ್ಟ್ರೇಟಾಗಿ ಈ ಥರ ಸ್ಕೇಲ್ ಇಟ್ಬಿಟ್ಟು ಒಂದು ಲೈನ್ ಹಾಕ್ಕೊಳ್ಳೋಣ. ಲೈನ್ ಹಾಕಿದ ಮೇಲೆ ಎಕ್ಸ್ಟ್ರಾ ನಾನಿಲ್ಲಿ ಮುಕ್ಕಾಲಿಂದ 1 ಇಂಚ್ವರೆಗೂ ಒಂದು ಮಾರ್ಕ್ ಮಾಡಿಬಿಟ್ಟು ಇದು ಒಂದು ಲೈನ್ ಹಾಕ್ಕೋತಾ ಇದ್ದೀನಿ. ಇದು ಫೋಲ್ಡಿಂಗ್ ಮಾಡೋಕ್ಕೋಸ್ಕರ.
ಇವಾಗ ಮೇಲೆ 6 ಇಂಚ್ ಐತಲ್ಲ, ಕೆಳಗೆ 3/4 ಇಂಚ್ ಎಕ್ಸ್ಟ್ರಾ ತೊಗೊಂಡು 6.75 ಇಂಚಿಗೆ ಒಂದು ಮಾರ್ಕ್ ಮಾಡಿ ಈ ಥರ ಸ್ವಲ್ಪ ಕ್ರಾಸಾಗಿ ಒಂದು ಲೈನ್ ಹಾಕೋಣ. ಇದು ಆರ್ಮ್ಹೋಲ್ ರೌಂಡ್ ಮೆಜರ್ಮೆಂಟ್. ಲೈನ್ ಹಾಕಿದ ಮೇಲೆ ಸ್ಕೇಲ್ ಇಟ್ಬಿಟ್ಟು ಆರ್ಮ್ಹೋಲ್ ರೌಂಡ್ ಶೇಪ್ ಈ ಥರ ಆರ್ಮ್ಹೋಲ್ ರೌಂಡ್ ಶೇಪ್ ಮಾರ್ಕ್ ಮಾಡ್ಕೊಳ್ಳೋಣ. ಆಮೇಲೆ ಏನೈತಲ್ಲ ನೆಕ್ಸ್ಟ್ ನಾವೇ ಚೆಕ್ ಮಾಡ್ಕೊಂಡು ಆರ್ಮ್ಹೋಲ್ ರೌಂಡ್ ಚೆಕ್ ಮಾಡ್ಕೊಂಬಿಟ್ಟು ಇವಾಗ ನಾವು ಯಾವ ಥರ ಮಾರ್ಕಿಂಗ್ ಮಾಡಿರ್ತೀವಲ್ಲ ಅದೇ ಥರನೇ ನಾನಿಲ್ಲಿ ಸ್ಕೇಲ್ ಇಟ್ಬಿಟ್ಟು ನೋಡಿ ಲೈನ್ ಹಾಕ್ತಾಯಿದ್ದೀನಿ. ಹಾಗೆ ಎಕ್ಸ್ಟ್ರಾ ನಾವು ಇಲ್ಲಿ ಸ್ಟಿಚಿಂಗ್ ಮಾಡೋಕ್ಕೋಸ್ಕರ 1.5 ಇಂಚ್ ಮಾರ್ಕ್ ಮಾಡ್ಕೋತಾ ಇದ್ದೀನಿ. ನೋಡಿ, 1.5 ಇಂಚಿಗೆ ಈ ಥರ ಮಾರ್ಕ್ ಮಾಡಿಬಿಟ್ಟು ಈ ಥರ ಲೈನ್ ಹಾಕ್ಕೋಬೇಕಾಗತ್ತೆ. ನೋಡಿ, ಈ ಥರ ಎಕ್ಸ್ಟ್ರಾ 1.5 ಇಂಚ್ ಮಾರ್ಕ್ ಮಾಡಿ ಇವತ್ತು ನಾನಿಲ್ಲಿ ಸಿಂಪಲ್ ಚೂಡಿದಾರ ಕಟಿಂಗ್ ಯಾವ ಥರ ಅಂತ ತೋರಿಸ್ತಾ ಇದ್ದೀನಿ. ಇವಾಗ ನೆಕ್ 2.5 ಇಂಚಿಗೆ ಮಾರ್ಕ್ ಮಾಡಿಕೊಂಡು ಹಾಗೆ 7 ಇಂಚಿಗೆ ಒಂದು ಮಾರ್ಕ್ ಮಾಡಿಕೊಂಡು ಇದು ಮುಂಭಾಗ ನೆಕ್ ಮಾರ್ಕಿಂಗ್ ಈ ಥರ ಸ್ಕ್ವೇರ್ ಆಗಿ ಒಂದು ಬಾಕ್ಸ್ ಮಾಡ್ಕೊಂಬಿಟ್ಟು ನಾನಿಲ್ಲೊಂದು ಸಿಂಪಲ್ ಡಿಸೈನನ್ನು ಮಾಡೋದು ತೋರಿಸ್ತಾ ಇದ್ದೇನೆ ನೋಡಿ. ಈ ಥರ ಸ್ಕೇಲ್ ಇಟ್ಬಿಟ್ಟು ಮಾರ್ಕ್ ಮಾಡಿಬಿಟ್ಟು ಸ್ಕೇಲ್ ಉಲ್ಟಾ ಮಾಡಿ ಈ ಥರ ಮಾರ್ಕ್ ಮಾಡ್ಕೋಣ. ನಮ್ಗೆ ಯಾವ ಥರ ಡಿಸೈನ್ ಬೇಕು ಆ ಥರ ನಾವು ಮುಂಭಾಗ ನೆಕ್ ಮಾರ್ಕ್ ಮಾಡ್ಕೋಬೇಕಾಗತ್ತೆ. ಇವಾಗ ಮುಂಭಾಗ ಆರ್ಮ್ಹೋಲ್ ರೌಂಡು ಒಂದು 1/4 ಇಂಚ್ವರೆಗೂ ನಾವು ಇಲ್ಲಿ ಮಾರ್ಕ್ ಮಾಡ್ಕೋಬೇಕಾಗತ್ತೆ ಮುಂಭಾಗಕ್ಕೆ. ನೋಡಿ, ಈ ಥರ ಮಾರ್ಕ್ ಮಾಡ್ಕೊಂಡಿದ್ಮೇಲೆ ಇವಾಗ ನಾವು ಯಾವ ಥರ ಮಾರ್ಕ್ ಮಾಡ್ಕೊಂಡಿರ್ತೇವಲ್ಲ ನೆಕ್ ಡಿಸೈನ್ ಅದು ಹಾಗೆ ಕಟಿಂಗ್ ಮಾಡ್ತಾ ಬರೋಣ. ಇದು ಮುಂಭಾಗ ನೆಕ್. ನೆಕ್ಸ್ಟ್ ಏನೈತಲ್ಲ ಹಿಂಭಾಗ, ಇದು ನಾನು 4 ಪೀಸನ್ನು ಫೋಲ್ಡಿಂಗ್ ಮಾಡ್ಕೊಂಡಿದ್ದೀನಿ. ಹಿಂಭಾಗ 8 ಇಂಚ್ ಐತಿ. 8 ಇಂಚಿಗೆ ಒಂದು ಮಾರ್ಕ್ ಮಾಡಿಬಿಟ್ಟು ಸ್ಟೇಟಾಗಿ ಲೈನ್ ಹಾಕೋದೇನು ಬೇಕಾಗಿಲ್ಲ. ಈ ಥರ ರೌಂಡಾಗ ಮಾರ್ಕಿಂಗ್ ಮಾಡಿ ಹಿಂಭಾಗ ನೆಕ್ ರೆಡಿ ಮಾಡ್ಕೋಬೇಕಾಗತ್ತೆ. ನೋಡಿ, ನಾವು ಯಾವ ಥರ ಮಾರ್ಕ್ ಮಾಡಿರ್ತೇವಲ್ಲ ಅದೇ ಥರನೇ ಮುಂಭಾಗ ಕಟ್ಟಿಂಗ್ ಮಾರ್ಕ್ ಮಾಡಿದ್ದೇವಲ್ಲ ಅದೇ ಥರ ಕಟ್ಟಿಂಗ್ ಮಾಡ್ತಾ ಬರೋಣ. ನೋಡಿ, ಇದು ತುಂಬಾ ಸಿಂಪಲ್ ಹಾಗೂ ತುಂಬ ಬೇಗ ಆಗುವಂಥ ನಾನು ಕಟ್ಟಿಂಗ್ ತೋರಿಸ್ತಾ ಇದ್ದೇನೆ ನೋಡಿ. ಇದು ಹಿಂಭಾಗ ಏನೈತಲ್ಲ ಒಂದು 1/4 ಇಂಚ್ ಎಕ್ಸ್ಟ್ರಾ ತೊಗೊಂಡು ಮಾರ್ಕಿಂಗ್ ಮಾಡ್ಕೋಬೇಕಾಗತ್ತೆ. ಈ ಥರ ಮಾರ್ಕಿಂಗ್ ಮಾಡಿ ಕಟಿಂಗ್ ಮಾಡೋದ್ರಿಂದ ನಮ್ಗೆ ಚೂಡಿದಾರ್ ಅನ್ನೋದು ನಾವು ತುಂಬಾ ನೀಟಾಗಿ ಬರುತ್ತೆ. ನೋಡಿ, ಇವಾಗ ಹಿಂಭಾಗ ನೆಕ್ ಏನು ಮಾರ್ಕ್ ಮಾಡ್ಕೊಂಡಿರ್ತೀನಲ್ಲ ಅದನ್ನ ಕಟಿಂಗ್ ಮಾಡ್ತಾಯಿದ್ದೀನಿ. ನಾವಿಲ್ಲಿ 4 ಪೀಸ್ ಫೋಲ್ಡಿಂಗ್ ಮಾಡಿಬಿಟ್ಟು ಫೋಲ್ಡಿಂಗ್ ನಾವೇನು ನೆಕ್ ಕಟ್ಟಿಂಗ್ ಮಾಡಿರ್ತೇವಲ್ಲ ಅಲ್ಲಿ ಹಾಕಬೇಕಾಗತ್ತೆ. ಓಪನ್ ಈ ಥರ ಸೈಡ್ ಕಟ್ ಏನು ಮಾಡ್ತೇವಲ್ಲ ಅಲ್ಲೇ ಓಪನ್ ಏನಿರುತ್ತಲ್ಲ ಅಲ್ಲಿ ಇಟ್ಬಿಟ್ಟು ಈ ಥರ ಮಾರ್ಕ್ ಮಾಡಿ ಕಟಿಂಗ್ ಮಾಡ್ಕೋಬೇಕಾಗತ್ತೆ. ಇದು ಫೋಲ್ಡಿಂಗ್ ಮಾಡೋಕ್ಕೋಸ್ಕರ ನಾವು 1 ಇಂಚ್ ಎಕ್ಸ್ಟ್ರಾ ಬಿಟ್ಕೊಂಡಿದ್ದೀನಿ.
ನೋಡಿ, ಟಾಪ್ ಕಟ್ಟಿಂಗ್ ಇವಾಗ ಆಯಿತು. ಯಾವ ಥರ ನಾವು ಮೆಜರ್ಮೆಂಟ್ ತೊಗೊಂಡು ಕಟಿಂಗ್ ಮಾಡೋದಂತ ನಾನು ತುಂಬಾ ನಿಮ್ಗೆ ಈಸಿಯಾಗಿ ಕಟ್ಟಿಂಗ್ ತೋರಿಸಿದ್ದೀನಿ. ಇದೇ ಥರನ ನಾವು ಈಗ ನೆಕ್ಸ್ಟ್ ಏನೈತಪ್ಪ ಅಂದ್ರೆ ಇದಕ್ಕೆ ಸ್ಲೀವ್ಸ್ ಕಟ್ಟಿಂಗ್ ಮಾಡೋದು ಯಾವ ಥರ ಅಂತ ತೋರಿಸ್ತಾ ಇದ್ದೇನೆ ನೋಡಿ. ಇದು ಬಾಡಿ ಮೆಜರ್ಮೆಂಟ್ ಆಯಿತು. ನೆಕ್ಸ್ಟ್ ಸ್ಲೀವ್ಸ್ ನಮಗೆ ಲೆಂತ್ 6 ಇಂಚ್ ಐತಲ್ಲ, ಅದಕ್ಕೆ ನಾವಿಲ್ಲಿ ಎಕ್ಸ್ಟ್ರಾ 1 ಇಂಚ್ ತೊಗೋಬೇಕಾಗತ್ತೆ. 7 ಇಂಚಿಗೆ ಮಾರ್ಕ್ ಮಾಡಿಕೊಂಡು ಆಮ್ಯಾಗ ಒಂದು ಲೈನ್ ಹಾಕ್ಕೊಳ್ಳೋಣ. 3.5 ಇಂಚಿಗೆ ನಾವು ಡೌನ್ ಅನ್ನೋದು ಇಸ್ಕೊಳ್ಬೇಕಾಗತ್ತೆ. 3.5 ಇಂಚ್ ಮಾರ್ಕ್ ಮಾಡಿಕೊಂಡು ಹಾಗೆ ಹಾರ್ಮೋಲ್ ರೌಂಡ್ 8 ಇಂಚ್ ಐತಲ್ಲ, ಅಲ್ಲಿಗೆ ಒಂದು ಮಾರ್ಕ್ ಮಾಡ್ಕೊಳ್ಳೋಣ. 8 ಇಂಚಿಗೆ ಒಂದು ಮಾರ್ಕ್ ಮಾಡಿಬಿಟ್ಟು 6 ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಳ್ಳೋಣ. ಹಾಗೆ ನಾವೆಲ್ಲಿ ಮಾರ್ಕ್ ಮಾಡಿರ್ತೀವಲ್ಲ, ಎಕ್ಸ್ಟ್ರಾ 2 ಇಂಚ್ ಬಿಟ್ಟು ಮಾರ್ಕ್ ಮಾಡಿಕೊಂಡು ನೋಡಿ, ಈ ಥರ ನಾವು ಸ್ಲೀವ್ಸ್ ಮಾರ್ಕಿಂಗ್ ಮಾಡಿ ಯಾವ ಥರ ನಾವು ಮಾರ್ಕ್ ಮಾಡಿರ್ತೀವಲ್ಲ ಅದೇ ಥರನ ನಾವು ಕಟಿಂಗ್ ಮಾಡ್ಕೋಬೇಕಾಗತ್ತೆ. ನಿಮ್ಗೆ ತುಂಬ ಈಜಿ ಮೆಥಡಲ್ಲಿ ನಾನು ಸ್ಲೀವ್ಸ್ ಕಟಿಂಗ್ ಹಾಗೆ ಚೂಡಿದಾರ್ ಕಟಿಂಗ್ ತೋರಿಸಿದ್ದೇನೆ. ನೆಕ್ಸ್ಟ್ ನಾವು ಇದೇ ಚೂಡಿದಾರ್ದು ಪ್ಯಾಂಟ್ ಯಾವ ಥರ ಕಟಿಂಗ್ ಮಾಡೋದಂತ ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ ನೋಡಿ. ನಿಮ್ಗೆ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಒಂದು ಲೈಕ್ ಮಾಡಿ, ಕಾಮೆಂಟ್ ಮಾಡಿ. ಇವಾಗ ಸ್ಲೀವ್ಸ್ ಕಟಿಂಗ್ ಆಯಿತು. ಇದನ್ನು ನೆಕ್ಸ್ಟ್ ಏನೈತಲ್ಲ, ಮುಂಭಾಗ ಒಂದು 1/4 ಇಂಚ್ವರೆಗೂ ನಾವು ಸೇಪ್ ತಕ್ಕೋಬೇಕಾಗತ್ತೆ. ಇದು 2 ಪದರ ಮುಂಭಾಗದ್ದು ನೋಡಿ, ಈ ಥರ ನಾವು ಸೇಪ್ ತಕ್ಕೊಂಡು ಕಟಿಂಗ್ ಮಾಡ್ಕೋಬೇಕಾಗತ್ತೆ. ಅಂದ್ರೆ ನಮ್ಗೆ ಸ್ಲೀವ್ಸು ತುಂಬ ಚೆನ್ನಾಗಿ ಪರ್ಫೆಕ್ಟಾಗಿ ಫಿಟ್ಟಿಂಗ್ ಅನ್ನೋದು ಕುಂದಿರುತ್ತೆ. ಇವಾಗ ಸ್ಲೀವ್ಸ್ ರೆಡಿ ಆಯಿತು ನೋಡಿ. ತುಂಬಾ 10 ನಿಮಿಷದಲ್ಲಿ ನಾವು ಚೂಡಿದಾರ್ ಕಟಿಂಗ್ ಮಾಡಿಬಿಡ್ಬೋದು. ಈ ಥರ ಕಟಿಂಗ್ ಮಾಡಿ ನೋಡಿ, ಅರ್ಧ ಇಂಚ್ ಮೇಲೆ ಸ್ಟಿಚಿಂಗ್ ಬಿಟ್ಬಿಟ್ಟು ನಾನಿಲ್ಲಿ ಸ್ಲೀವ್ಸ್ ಯಾವ ಥರ ಅಟ್ಯಾಚ್ ಮಾಡೋದಂತ ತೋರಿಸ್ತಾ ಇದ್ದೀನಿ ನೋಡಿ. ನೋಡಿ, ಈ ಥರ ಕಟಿಂಗ್ ಮಾಡಿ ನಮ್ಗೆ ತುಂಬ ಪರ್ಫೆಕ್ಟಾಗಿ
ಬರುತ್ತೆ.